ಇಲ್ಲ.
ನಮ್ಮ ಮನೆಗೆ ಬರೀ ಹೊಂಟ್ರಂತೆ, ಬಟ್ ಮೂಲ ಮನೆಗೆ ಹೋಗಕ್ಕೆ ಯಾವಾಗ ಅಂತ?
ಭಾರತೀಯ ಜನತಾ ಪಕ್ಷ ಹಿಂದುತ್ವ ನನ್ನ ರಕ್ತದಲ್ಲಿದೆ. BJPನಲ್ಲಿ ಶುದ್ಧೀಕರಣ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಕೂಡ ಸ್ಪರ್ಧೆ ಮಾಡಿದ್ದೆ, ನಿಮಗೆ ಗೊತ್ತಿದೆ. ಹೊಂದಾಣಿಕೆ ರಾಜಕಾರಣ ನೇರವಾಗಿ ವಿಜಯೇಂದ್ರ ಮತ್ತು DK Shivakumar ಹೇಳಿದ್ರು. DK Shivakumar ಏನು ಹೇಳಿದ್ರು? ಕಾಂಗ್ರೆಸ್ ಭಿಕ್ಷೆಯಿಂದ ನೀನು MLA ಆದೆ. ವಿಜಯೇಂದ್ರ ಏನು ಹೇಳಿದ್ರು? ನಾನೇನಾದರೂ ಸಿದ್ದರಾಮಯ್ಯನವರೇ ನಿಮ್ಮ ಕ್ಷೇತ್ರದ ಸೋತಿ ನಿಂತಿದ್ರೆ ನೀವು ಸೋತೋಗ್ತಿದ್ರಿ. ಅಂದರೆ ಹೊಂದಾಣಿಕೆ ರಾಜಕಾರಣ. ಎರಡನೇದು ಹಿಂದುತ್ವ ಇಲ್ಲ. ಲಿಂಗಾಯತ್ ಸಮಾಜ ರಾಜ್ಯದಲ್ಲಿ ದೊಡ್ಡ ಸಮಾಜ ಇರ್ಬೋದು, ಬರೀ ಲಿಂಗಾಯತ್ ಒಬ್ಬರಿಂದನೇ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನಾ? ಸಭೆಗೆ ಸಮಾವೇಶಗಳು ನಡೆಸ್ತಾ ಇದ್ದಾರೆ. ಹಿಂದುತ್ವ ಎಲ್ಲೋಯ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ? ಆ ಹಿಂದುತ್ವ ಮತ್ತೆ ಬರಬೇಕು, ಇದು ನನ್ನ ಉದ್ದೇಶ. ಸಾಮೂಹಿಕ ನಾಯಕತ್ವ. ನಾನು, ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ರಾಮಚಂದ್ರ ಗೌಡರು, VS ಆಚಾರ್ಯರು ಎಲ್ಲರೂ ಒಟ್ಟಿಗೆ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ತಗೊಂಡೋಗಿದ್ವಿ. ನಾನು ಮೊದಲನೇ ಬಾರಿ ರಾಜ್ಯಾಧ್ಯಕ್ಷ ಆಗಿ 4 ಜನ MLAಗಳು ನಾವಿದ್ದವರು. 4ರಿಂದ 40ಕ್ಕೆ ಹೋದ್ವಿ. ಜಾತಿ ಮೇಲಲ್ಲ, ರಾಷ್ಟ್ರೀಯತೆ ಮೇಲೆ, ರೈತರ ಹೋರಾಟಗಳ ಮೇಲೆ. 108ರ ತನಕ ಬಂದ್ವಿ ರೈತ ಮತ್ತು ರಾಷ್ಟ್ರೀಯತೆಯಿಂದ. ಇವಾಗೇನಾಗಿದೆ? ಮಾತೆತ್ತರೆ ಜಾತಿ, ತನಗೆ ಬೇಕಾದಂಥ ವ್ಯವಸ್ಥೆಗಳು. ಹಿಂದುತ್ವ ಉಳಿಬೇಕು, ಸಾಮೂಹಿಕ ನಾಯಕತ್ವ ಬರಬೇಕು, ಹೊಂದಾಣಿಕೆ ರಾಜಕಾರಣದಿಂದ ದೂರ ಆಗಬೇಕು. ಎಲ್ಲ ಜಿಲ್ಲೆಗಳಲ್ಲೂ ಗುಂಪುಗಾರಿಕೆ. ಯಾವ ವಿಚಾರಕ್ಕೋಸ್ಕರ ನಾವು ಸಿದ್ಧಾಂತಕ್ಕೋಸ್ಕರ ರಾಜಕಾರಣ ಮಾಡ್ತೀವಿ ಮರ್ತೋಗಿದೆ. ಇವೆಲ್ಲವೂ ಶುದ್ಧೀಕರಣ ಆಗಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ. ಚರ್ಚೆ ಆಯ್ತು ಇಡೀ ರಾಜ್ಯದಲ್ಲಿ. ಚರ್ಚೆ ಆಗಿ ಇನ್ನೂ ಚರ್ಚೆಗಳಾಗ್ತಾ ಇದೆ. ಇವತ್ತಿಲ್ಲ ನಾಳೆ. ಯಾಕಂದರೆ ಇವತ್ತು ನಿನ್ನೆ ಪಕ್ಷ ಅಲ್ಲ ಇದು. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ, ಜಗನ್ನಾಥರಾವ್ ಜೋಶಿ, ಅನೇಕ ಹಿರಿಯರು ರಕ್ತವನ್ನು ಬೆವರು ರೂಪದಲ್ಲಿ ಸುರಿಸಿ ಪಾರ್ಟಿ ಕಟ್ಟಿದ್ದು. ಹಾಗಾಗಿ ಈ ಶುದ್ಧೀಕರಣ ಆಗಬೇಕು. ಅದಾದ ನಂತರ ನಾನು ಈ ಪಕ್ಷ ಬಿಟ್ಟು ಬೇರೆ ಯಾವ ಪಕ್ಷಕ್ಕೂ ನನ್ನ ಕೊನೆ ಉಸಿರಿರೋ ತನಕ ಹೋಗಲ್ಲ.
ಸರ್, ರಾಜ್ಯಾಧ್ಯಕ್ಷರು ಬದಲಾವಣೆ ಆದ್ರೆ ಶುದ್ಧೀಕರಣ ಆಗುತ್ತಾ?
ನೋಡೋಣ, ಇಲ್ಲ,
ಅಲ್ಲ, ಹಾಂ,
ನಾನು ಆಶಾವಾದಿ. ಬರೀ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತಿಲ್ಲ. ಇಷ್ಟು ಉದ್ದು ಕೇಳಿದ್ನಲ್ಲ, ಕೇಳಿಸ್ಕೊಟ್ರಲ್ಲ ನೀವು.
ಕೇಳಿಸ್ಬಿಡಿ.
ಶುದ್ಧೀಕರಣ ಅಂದ್ರೆ ಇದೆಲ್ಲ ಸೇರಿ ಶುದ್ಧೀಕರಣ.
ಅಲ್ಲ, ಅದ್ರಾಗೂ ಇದೆಯಾ ಶುದ್ಧೀಕರಣ ಅಂತ?
ಗೊತ್ತಿಲ್ಲ ಅಂದೆ, ನೋಡೋಣ, ಒಂದೊಂದೇ ಒಂದೊಂದೇ ಒಂದೊಂದು ಆಗ್ತಾ ಹೋಗುತ್ತೆ. ನಾನು ಆಶಾವಾದಿ. ಈ ಪಕ್ಷ ಅನೇಕ ವರ್ಷದಿಂದ ನಮ್ಮಂಥ ಲಕ್ಷಾಂತರ ಕಾರ್ಯಕರ್ತರನ್ನ ತಯಾರು ಮಾಡಿರೋಂಥ ಸಂಘಟನೆ. ಇದೊಂದಕ್ಕೆ ಭವಿಷ್ಯ ಇರೋದು ಈ ದೇಶದಲ್ಲಿ. ನನಗೆ ಅನೇಕ ಕಾಂಗ್ರೆಸ್ನವ್ರು ಬಂದು ಕರೀತಾರೆ, ನಿಮ್ಗೆ ಅಂಥ ಸ್ಥಾನ ಕೊಡ್ತೀವಿ, ಇಂಥ ಸ್ಥಾನ ಕೊಡ್ತೀವಿ, ಬಂದ್ಬಿಡಿ ಅಂತ. ಹೋಗಲ್ಲ. ಅಧಿಕಾರಕ್ಕೆ ಹೋಗಬೇಕು ಅಂತ ಯಾವತ್ತೂ ಹೋಗ್ತಿದ್ದೆ. ಶುದ್ಧೀಕರಣ ನೀವು ಕೇಳಿದ್ರಲ್ಲ ಪ್ರಶ್ನೆ, ಆ ಶುದ್ಧೀಕರಣ ಆದಮೇಲೆ ಖಂಡಿತ ಹೋಗ್ತೀನಿ. ಎಸ್ ಸರ್, ಧನ್ಯವಾದ.